ಯಲ್ಲಾಪುರ ಪಟ್ಟಣದ ತಹಶೀಲ್ದಾರ್ ಕಚೇರಿಗೆ ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಭೇಟಿ, ಟಾಸ್ಕ್ ಫೋರ್ಸ್ ರಚನೆಗೆ ಸೂಚನೆ. ಶಿರಸಿಯ ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಪಟ್ಟಣದ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಟಾಸ್ಕ್ ಫೋರ್ಸ್ ರಚಿಸುವಂತೆ ಸೂಚಿಸಿದರು. ಶಿರಸಿ ಉಪವಿಭಾಗದ ವಾಣಿಜ್ಯ ತೆರಿಗೆ ಅಧಿಕಾರಿಗಳು ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ತಹಶೀಲ್ದಾರ್ ಚಂದ್ರಶೇಖರ್ ಹೊಸ್ಮನಿ ಅವರಿಗೆ ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡುವುದನ್ನು ತಡೆಯಲು ತಾಲೂಕಾ ಮಟ್ಟದ ತಪಾಸಣೆ ತಂಡ ರಚಿಸುವಂತೆ ಸೂಚಿಸಿದರು. ಅನ್ನಭಾಗ್ಯ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ಎನ್ಎಫ್ಎಸ್ಎ ಅಕ್ಕಿ ಜೊತೆಗೆ ಹೆಚ್ಚುವರಿ ಐದು ಕೆಜಿ ಅಕ್ಕಿಯನ್ನು ರಾಜ್ಯ ಸರ್ಕಾರ ನೀಡುತ್ತಿದ್ದು, ಕಾಳಸಂತೆಕೋರರು ಪಡಿತರ ಚೀಟಿದಾರರಿಂದ ಕಡಿಮೆ ದರದಲ್ಲಿ ಖರೀದಿಸಿ ಹೆಚ್ಚಿನ ದರಕ್ಕೆ ಮಾರಾಟ ಮಾಡುವ ಉದ್ದೇಶದಿಂದ ಪಡಿತರ ಸಂಗ್ರಹಣೆ ಹಾಗೂ ಸಾಗಾಣಿಕೆ ಮಾಡುವ ಸಂಭವವಿರುತ್ತದೆ. ಸದರಿ ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗದಂತೆ ಹಾಗೂ ಸಂಗ್ರಹಣೆ ಮಾರಾಟವನ್ನು ತಡೆಯುವ ಉದ್ದೇಶದಿಂದ ಟಾಸ್ಕ್ ಫೋರ್ಸ್ ಸಮಿತಿ ರಚನೆ ಮಾಡಲು ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆಯಂತೆ ಆದೇಶ ಮಾಡಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿರಸಿಯ ವಾಣಿಜ್ಯ ತೆರಿಗೆ ಅಧಿಕಾರಿಗಳಾದ ರಂಗನಾಥ್ ಎಂ ಕೆಲಸಿ, ಮಂಜುಲಾಕ್ಷಿ ಎನ್, ಮಂಚಿಕೆರೆಯ ಕಂದಾಯ ನಿರೀಕ್ಷಕ ರವಿ ಕೆ ಸಮಗಾರ್, ಯಲ್ಲಾಪುರದ ಪ್ರಭಾರಿ ಕಂದಾಯ ನಿರೀಕ್ಷಕ ಗಜೇಂದ್ರ ಪಟಗಾರ್, ಆಹಾರ ನಿರೀಕ್ಷಕ ರಾಘವೇಂದ್ರ ಗೌಡರ್, ಪಿಎಸ್ಐ ಚವ್ಹಾಣ್ ಇದ್ದರು.
ಅಂದ್ರೆ ಸರ್, ಅಕ್ಕಿ ಮಿಲ್ಲು ಇದೆಲ್ಲ ತಗೊಂಡು ಅಕ್ಕಿ ಮಿಲ್ಲಲ್ಲಿ ಮಾರಾಟ ಮಾಡ್ತಾರೆ. ಆಮೇಲೆ ಅದು ಮತ್ತೆ ಹೊಳ್ಳಿ ರಿಫೈನ್ ಮಾಡಿ ಮತ್ತೆ ಹೊಳ್ಳಿ ರೀಸೇಲ್
ಕೆರೆ ಕೆರೆ ಹಾಂ ಸರ್, ರಿಫೈನ್ ಮಾಡ್ಕೊಂಡು ಕೆರೆ ಇದು ಮಾ- ಜಾಸ್ತಿ ರೇಟಿಗೆ ಮಾರಾಟ ಮಾಡ್ತಾರೆ.
ಮಾಡ್ತಾರೆ ಸರ್. ಆಮೇಲೆ ಹೋಟೆಲ್ಗಳಿರುತ್ತೆ, ಕಿರಾಣಿಗಳ ಅಂಗಡಿಗಳಲ್ಲಿ ಇರುತ್ತೆ, ಗೋದಾಮು ಮತ್ತು ಸಾರಿಗೆ ಮೂಲಕ ಆ, ಹೋಗ್ತಿರ್ತದೆ. ಅದಕ್ಕೆ ಟಾಸ್ಕ್ ಫೋರ್ಸ್ದು ಮೇನ್ ಫಂಕ್ಷನ್ ಏನಂದರೆ ಇದ್ರದ್ದೆಲ್ಲ ತಡೆಗಟ್ಟೋದು ಸರ್, ಕಾಳಸಂತೆಯಲ್ಲಿ ಮಾರಾಟ ಮಾಡಬಾರ್ದು. ಸೊ ಇದು ಸರ್, ಇದು ನಮ್ಮದು ಇದೆಲ್ಲ ಇನ್ ಕೇಸ್ ಸಿಕ್ತು ಅಂದರೆ ಒಂದು ಪ್ರಕರಣ ದಾಖಲೆ ಮಾಡಬೇಕಾಗುತ್ತೆ. Essential Commodities Act nineteen fifty ಫೈವಲ್ಲಿ ಅದು ಪ್ರಕರಣ ದಾಖಲೆ ಮಾಡಬೇಕಾಗುತ್ತೆ ಸರ್.
ಹೋಗ್ಬೇಕಾಗುತ್ತೆ, ರೇಷನ್ ಅಂಗಡಿಗಳಲ್ಲಿ ಹೋಗಬೇಕಾಗುತ್ತೆ. ಅಥವಾ ಈಗ ಡಿ ಸಿ ಮೇಡಮ್ ಹೇಳಿದ ಪ್ರಕಾರ, ಆದೇಶದಲ್ಲಿ ಹೇಳಿದ ಪ್ರಕಾರ, ಈಗ ಐದು ಕೆ ಜಿ, ಈ ಹಿಂದೆ ಐದು ಕೆ ಜಿ ಅಕ್ಕಿ ಕೊಡ್ತಿದ್ರು, ಈಗ ಐದು ಕೆ ಜಿ ಎಕ್ಸ್ಟ್ರಾ ಕೊಡ್ತಿದ್ದಾರೆ. ಅಂದರೆ ಇವ್ರಿಗೆ ಐದು ಕೆ ಜಿ ಎಕ್ಸ್ಟ್ರಾ ಜಾಸ್ತಿ ಅಕ್ಕಿ ಬ- ಬಂದಿ ಬಂದಿರೋದ್ರಿಂದ ಇವರು ಕಾಳಸಂತೆಯಲ್ಲಿ ಮಾರಾಟ ಮಾಡಿಕೊಂಡು ಏನಾದರೂ ಬೇರೆ ಸಾಮಗ್ರಿಗಳನ್ನು ತಗೊಂಡು ಚಾನ್ಸಸ್ ಇರ್ತದೆ. ಹಾಗೇನಾದ್ರೂ ಆ ಕಾಳಸಂತೆಯಲ್ಲಿ ಮಾರಾಟ ಮಾಡಿದರೆ ಅಕ್ಕಿಗಳನ್ನು ಹಿಡಿದು ಅದ ಅದಕ್ಕೆ ಇದನ್ನು ಕ್ರಮ ಕೈಗೊಳ್ಬೇಕು ಅಂತ ಅಂದ್ಕೊಂಡು ಒಂದು ಆದೇಶ ಮಾಡಿದ್ದಾರೆ ಡಿ ಸಿ ಮೇಡಮ್. ಅದ್ರ ಪ್ರಕಾರ ತಾ- ತಾವೆಲ್ಲ ಇದು ಮಾಡಬೇಕಾಗುತ್ತೆ ಸರ್, ಕೋಆಪರೇಟಿವ್ ಮಾಡಬೇಕಾಗುತ್ತೆ ಸರ್.